ಹಾಲಿನ ದರ ಇಳಿಕೆ ಖಂಡಿಸಿ ಭಾರತೀಯ ಕಿಸಾನ್ ಸಂಘ ನೇತೃತ್ವದಲ್ಲಿ ಹಾಲು ಉತ್ಪಾದಕರು ಪ್ರತಿಭಟನೆ ನಡೆಸಿದರು. shivamoggaದ ಮಾಚೇನಹಳ್ಳಿಯಲ್ಲಿರುವಂತಹ ಶಿಮೂಲ್ ಆಡಳಿತ ಕಚೇರಿ ಹಾಗೂ ಡೈರಿಯ ಮುಂಭಾಗ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿದ್ದು, ರಸ್ತೆಯ ಮೇಲೆ ಹಾಲು ಸುರಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕಳೆದ 4-5 ತಿಂಗಳಲ್ಲಿ ಮೊದಲನೇ ಬಾರಿಗೆ 1 ರೂಪಾಯಿ 70 ಪೈಸೆ ಕಡಿಮೆ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಡಿಸೆಂಬರ್ 21ನೇ ತಾರೀಕು ಮತ್ತೆ 2 ರೂಪಾಯಿಯನ್ನ ಕಡಿಮೆ ಮಾಡಿದ್ರು. ಒಟ್ಟಾರೆ 3 ರೂಪಾಯಿ 75 ಪೈಸೆನ ದರವನ್ನ ಕಡಿಮೆ ಮಾಡಿದ್ದಾರೆ. ಇವರು ಗ್ರಾಹಕರಿಗೆ ಕೊಡ್ತಾ ಇರುವಂತ ಹಾಲಿನ ಬೆಲೆಯನ್ನ ಇಳಿಕೆ ಮಾಡ್ಲಿಲ್ಲ, ನಮಗೆ ಕೊಡ್ತಾ ಇರುವಂತ ಬೂಸದ ಬೆಲೆಯನ್ನ ಇಳಿಕೆ ಮಾಡ್ಲಿಲ್ಲ. ಬೂಸದ ಬೆಲೆಯಲ್ಲಿ 200 ರೂಪಾಯಿನ ಜಾಸ್ತಿ ಮಾಡಿದ್ರು. ಹಾಗೇನೆ ರೈತರಿಗೆ ಕೊಡ್ತಾ ಇದ್ದಂತ ಸೌಲಭ್ಯಗಳನ್ನ ಕಡಿತ ಮಾಡಿದ್ರು. ಹಾಗಾಗಿ ಇವತ್ತು shivamogga ಹಾಲು ಒಕ್ಕೂಟ ಅಂದ್ರೆ shivamogga, Davanagere, Chitradurga ಈ 3 ಜಿಲ್ಲೆಗಳ ಎಲ್ಲ ರೈತ ಉತ್ಪಾದಕರು, ಹಾಲು ಉತ್ಪಾದಕರು ಇಲ್ಲಿ ಸೇರಿ ಇವತ್ತು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಇಷ್ಟೇ, ಹಾಲಿನ ಉತ್ಪಾದನಾ ವೆಚ್ಚ ಎಷ್ಟಿದೆ ಆ ಉತ್ಪಾದನಾ ವೆಚ್ಚವನ್ನ ನೀವು ನಮಗೆ ಕೊಡಬೇಕು. ಅಂದ್ರೆ ಲೀಟ್ರಿಗೆ 50 ರೂಪಾಯಿ ಕೊಡಬೇಕು ಅಂತೇಳಿ ನಮ್ದು ಆಗ್ರಹ ಇದೆ.
ರೈತರ ಪ್ರತಿಭಟನೆಯಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿ ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ದವು.